ಹರೇ ಶ್ರೀನಿವಾಸ. ಭವಮೋಚಕ ಭಾಗವತ ಶಾಸ್ತ್ರವ ಅವನೀಶಗೆ ಪೇಳ್ದವ ನೀನಲ್ಲವೇ ಶಿವನೇ, ನಾ ನಿನ್ನ ಸೇವಕನಯ್ಯ. ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ ಶಿವನೇ, ನಾ ನಿನ್ನ ಸೇವಕನಯ್ಯ ಎಂದು ಆ ಮಹಾದೇವನನ್ನು ಪ್ರಾರ್ಥಿಸುತ್ತಾ ನನ್ನ ಕಾಶಿ ಯಾತ್ರೆಯ ಅನುಭವವನ್ನು ಸಾದರಪಡಿಸ್ತಾ ಇದ್ದೀನಿ. ನಾವು ಕಾಲಭೈರವನ ದರ್ಶನ ಮಾಡಿ ಅವರಿಂದ ಅನುಮತಿ ಪಡೆದು ಕವಡೆ ಮಾತಾ, ಬಿರ್ಲಾ ಮಂದಿರ್, ತುಳಸಿ ಮಾನಸ್ ಮಂದಿರ್ ಇವುಗಳನ್ನು ನೋಡಿ ಸಂಜೆ ಅಸಿಘಾಟಕ್ಕೆ ಹೋದೆವು. ಅಲ್ಲಿ ಗಂಗಾಜಲವನ್ನು ಮತ್ತೊಮ್ಮೆ ಪ್ರೋಕ್ಷಿಸಿಕೊಂಡು ಗಂಗಾ ನದಿಯನ್ನು ಪೂಜಿಸಿ ಆರತಿ ಮಾಡಿ ದೊನ್ನೆಯಲ್ಲಿ ದೀಪವನ್ನು ಪೂಜಿಸಿ ಗಂಗಾ ನದಿಯಲ್ಲಿ ತೇಲಿಬಿಟ್ಟು ನಮಸ್ಕರಿಸಿದೆವು. ನಂತರ ಬೋಟ್ನ ಮೂಲಕ ಅರವತ್ನಾಲ್ಕು ಘಾಟ್ಗಳಲ್ಲಿ ನಲವತ್ತೆಂಟು ಘಾಟ್ ಮಾತ್ರ ನೋಡಿದೆವು. ಅದರಲ್ಲಿ ಮಣಿಕರ್ಣಿಕಾ ಘಾಟ್, ಹರಿಶ್ಚಂದ್ರ ಘಾಟ್, ದಶಾಶ್ವಮೇಧ ಘಾಟ್, ಪಂಚಗಂಗಾ ಘಾಟ್ ಮುಂತಾದವು ಪ್ರಮುಖವಾದವು. ಮಣಿಕರ್ಣಿಕಾ ಘಾಟ್ ಶಕ್ತಿಯುತ ಘಾಟ್ ಆಗಿದ್ದು, ಇಲ್ಲಿ ಮಹಾವಿಷ್ಣು ತನ್ನ ಚಕ್ರದಿಂದ ಚಕ್ರತೀರ್ಥ ಎಂಬ ಹೊಂಡವನ್ನು ನಿರ್ಮಿಸಿ ಅದರ ದಂಡೆಯಲ್ಲಿ ಅನೇಕ ದಿನ ತಪಸ್ಸಾಚರಿಸಿದನಂತೆ. ಆಗ ವಿಷ್ಣುವಿನ ತಪಸ್ಸಿಗೆ ಮೆಚ್ಚಿದ ಶಿವ ಅಂಗೀಕಾರ ತೋರಿಸಿದಂತೆ ತಲೆ ಅಲ್ಲಾಡಿಸಿದಾಗ ಅವನ ಕರ್ಣಕುಂಡಲಗಳು ಅಲ್ಲಿ ಬಿದ್ದವಂತೆ. ಅಂದಿನಿಂದ ಈ ಘಾಟಿಗೆ ಮಣಿಕರ್ಣಿಕಾ ಘಾಟ್ ಎಂದು ಕರೆಯುತ್ತಾರೆ ಅಂತ ಗೈಡ್ ನಮಗೆ ವಿವರಿಸಿ ಹೇಳಿದರು. ಘಾಟ್ಗಳೊಂದಿಗೆ ಮುಸ್ಸಂಜೆ ಸಮಯ ಕಾ ದೀಪದಿಂದ ಅಲಂಕರಣಗೊಂಡ ಕಾಶಿನಗರದ ಸೌಂದರ್ಯವನ್ನು, ಗಂಗಾ ನದಿಯ ಪ್ರವಹಿಸಿಕೆಯನ್ನು ದೀಪದಲ್ಲೇ ನೋಡುತ್ತಾ ಆನಂದದಿಂದ ನಾವು ಮರಳಿ ಗೇಟ್ ನಂಬರ್ ಒಂದರ ಮೂಲಕ ವರಾಹಿ ಅಮ್ಮನವರ ದೇವಸ್ಥಾನಕ್ಕೆ ಬಂದೆವು. ಈ ಅಮ್ಮನವರು ರಾತ್ರಿಯೆಲ್ಲ ಈ ನಗರವನ್ನು ಪಾಲಿಸ್ತಾ ಬೆಳಗಿನ ಜಾವ ಐದು ಗಂಟೆಯಿಂದ ಏಳು ಗಂಟೆ ಮೂವತ್ತು ನಿಮಿಷದವರೆಗೆ ಮಾತ್ರ ದೇವಸ್ಥಾನದಲ್ಲಿದ್ದು ನಂತರ ವಿಶ್ರಾಂತಿ ಪಡೆಯುತ್ತಾರಂತೆ. ತಾಯಿಯ ಅಖಂಡ ಸ್ವರೂಪ ಉಗ್ರವಾದದ್ದರಿಂದ ಅಮ್ಮನನ್ನು ನಾವು ಎರಡು ಕಿಂಡಿಗಳ ಮೂಲಕ ನೋಡಿದೆವು. ಮೊದಲನೇ ಕಿಂಡಿಯಲ್ಲಿ ಅಮ್ಮನವರ ಮುಖ, ಎರಡನೆಯ ಕಿಂಡಿಯಲ್ಲಿ ಅಮ್ಮನವರ ಪಾದಗಳು ಕಾಣುತ್ತವೆ. ಆ ಪವಿತ್ರ ಪಾದಗಳ ದರ್ಶನ ಮಾಡಿಕೊಂಡ ನಾವು ಹೊರಟಿದ್ದು ವಿಶಾಲಾಕ್ಷಿ ಅಮ್ಮನವರ ದೇವಸ್ಥಾನಕ್ಕೆ. ಅಷ್ಟಾದಶ ಶಕ್ತಿಪೀಠದಲ್ಲಿ ಒಂದಾಗಿರುವ ಈ ಸ್ಥಳದಲ್ಲಿ ಹಿಂದೆ ಸತೀದೇವಿಯ ಕಿವಿಯ ಕುಂಡಲಗಳು ಈ ಸ್ಥಳದಲ್ಲಿ ಬಿದ್ದಿದ್ದವಂತೆ. ಅಂದಿನಿಂದ ಇಲ್ಲಿ ವಿಶಾಲಾಕ್ಷಿ ಅಮ್ಮನವರು ಬಂದು ನೆಲೆಸಿದ್ರಂತೆ. ದೇವಸ್ಥಾನದಲ್ಲಿ ಅಮ್ಮನವರ ಅರ್ಚನಾ ಮೂರ್ತಿ ಇದ್ದು ಮುಂದೆ ಶ್ರೀಚಕ್ರವನ್ನು ಪ್ರತಿಷ್ಠಾಪಿಸಲಾಗಿದೆ. ಇಲ್ಲಿ ಸತತ ಕುಂಕುಮಾರ್ಚನೆ ನಡೀತಾ ಇತ್ತು. ಅರ್ಚನಾ ಮೂರ್ತಿಯ ಹಿಂಭಾಗದಲ್ಲಿ ಅಮ್ಮನವರ ಸ್ವಯಂಭೂ ವಿಗ್ರಹ ಇದ್ದು ಇದು ಅದನ್ನು ನಾವು ದರ್ಶನ ಮಾಡಿಕೊಂಡು ಮಾಡಿಕೊಂಡೆವು. ಇಲ್ಲಿ ಲಕ್ಷ್ಮಾಷ್ಟಕ, ಲಲಿತಾ ಸಹಸ್ರನಾಮಾವಳಿಗಳನ್ನು ಒಂದು ಸಲ ಪಠಿಸಿದರೆ ಲಕ್ಷ ಪಠನೆಯ ಫಲ ದೊರೆಯುತ್ತದೆ ಅಂತೆ. ಇಲ್ಲಿ ಸಾಧ್ಯವಾದರೆ ಮುತ್ತೈದಿಗೆ ಬಾಗಿಣ ಕೊಟ್ಟರೆ ಇಮ್ಮಡಿ ಫಲ ದೊರೆಯುತ್ತದೆ ಎಂದು ಸ್ಥಳೀಯ ಅರ್ಚಕರು ನಮಗೆ ತಿಳಿಸಿದರು. ದೇವಿಯ ಪೂಜೆ ಪ್ರಾರ್ಥನೆಯನ್ನು ಮುಗಿಸಿಕೊಂಡು ನಾವು ಬಂದದ್ದು ಸಾಕ್ಷಿ ಗಣಪತಿ ದೇವಸ್ಥಾನಕ್ಕೆ. ಇಲ್ಲಿ ಗಣಪತಿಯ ಒಂದು ವಿಶೇಷಣೆ ಎಂದರೆ ಗಣಪತಿ ದೇವ ಕೈಯಲ್ಲಿ ಪೆನ್ನು ಹಿಡಿದುಕೊಂಡಿದ್ದಾನೆ. ಅಂದರೆ ವಿಘ್ನೇಶ ನಾವು ಕಾಶಿಗೆ ಬಂದ ಬಗ್ಗೆ ಸಾಕ್ಷಿ ಹೇಳುವುದರಿಂದ ಇದಕ್ಕೆ ಸಾಕ್ಷಿ ಗಣಪತಿ ಅಂತ ಹೇಳ್ತಾರ ಅಂತ ತಿಳ್ಕೊಂಡ್ವಿ. ಈ ಮಹಾಗಣಪತಿಯ ಆರಾಧನೆಯಿಂದ ಕಷ್ಟಗಳು ನಿವಾರಣೆ ಆಗ್ತವೆ ಅಂತ ತಿಳಿದು ಲಂಬೋದರನಿಗೆ ಪೂಜೆ ನಮಸ್ಕಾರಗಳನ್ನು ಸಲ್ಲಿಸಿ ನಾವು ಹೊರಟಿದ್ದು ಅನ್ನಪೂರ್ಣೇಶ್ವರಿ ಅಮ್ಮನವರ ಆಲಯಕ್ಕೆ. ಇಲ್ಲಿ ದೇವಿಯ ಚಿನ್ನದ ವಿಗ್ರಹವಿದ್ದು ತಾಯಿ ಕೈಯಲ್ಲಿ ಸೌಟು ಹಿಡಿದು ಊಟ ಉಣಬಡಿಸುತ್ತಿದ್ದಾಳೆ. ಅವಳ ಪಕ್ಕದಲ್ಲಿ ಪರಮೇಶ್ವರ ಆದಿ ಭಿಕ್ಷುವಾಗಿ ಅಮ್ಮರವರಿಂದ ಭಿಕ್ಷೆ ಪಡೆಯುವ ಬೆಳ್ಳಿ ವಿಗ್ರಹ ಇದೆ. ನಾವು ಈರ್ವರಿಗೂ ನಮಸ್ಕರಿಸಿ ಪೂಜೆಗೈದು ಅನ್ನಪೂರ್ಣ ಸ್ತೋತ್ರ ಹೇಳಿ ಅಲ್ಲಿಂದ ಪ್ರಸಾದ ರೂಪವಾಗಿ ಅರ್ಚಕರು ಕೊಟ್ಟ ಅಕ್ಕಿಯನ್ನು ಸಣ್ಣ ಬಟ್ಟೆಯಲ್ಲಿ ಕಟ್ಟಿಕೊಂಡು ಅದನ್ನು ಮನೆಗೆ ತಂದು ಧಾನ್ಯದ ಪಾತ್ರೆಯಲ್ಲಿ ಇಟ್ಟರೆ ನಮಗೆ ಅನ್ನದ ಕೊರತೆ ಆಗುವುದಿಲ್ಲ ಎಂದು ಹೇಳಿದ್ದರಿಂದ ಅದನ್ನು ವಿಶೇಷವಾಗಿ ಪೂಜಿಸಿದ ಅಕ್ಕಿ ಎಂದು ತಿಳಿದು ನಾವು ಮನೆಗೆ ತರಲು ಅದನ್ನು ಸಂಗ್ರಹಿಸಿಕೊಂಡೆವು. ಅಮ್ಮನವರ ಸುಂದರ ಆಕಾರವನ್ನು ಕಣ್ಮನಗಳಲ್ಲಿ ತುಂಬಿಕೊಂಡು ನಾವು ಹೊರಟಿದ್ದು ಜಗದೊಡೆಯ ವಿಶ್ವನಾಥನ ದೇವಸ್ಥಾನಕ್ಕೆ. ದೇವಸ್ಥಾನದ ಇಕ್ಕೆಲಗಳಲ್ಲಿ ಅಪಾರ ಜನಸಂದಣಿ. ಜನರು ಗದ್ದಲದಲ್ಲಿಯೂ ಹರ ಹರ ಮಹಾದೇವ್ ಎಂದು ಹೇಳುತ್ತಾ ಪಂಚಾಕ್ಷರಿ ಮಂತ್ರ ಪಠಿಸುತ್ತಾ ಸರದಿ ಸಾಲಿನಲ್ಲಿ ನಡೆಯುತ್ತಿದ್ದರು. ಅಲ್ಲಿ ದಾರಿಯುದ್ದಕ್ಕೂ ಲಾಕರ್ ವ್ಯವಸ್ಥೆ ಇದ್ದು ನಮ್ಮ ಮೊಬೈಲ್, ಸ್ಮಾರ್ಟ್ಫೋನ್ ಹಾಗೂ ವಾಚನ್ನು, ಬ್ಯಾಗು ಇವೆಲ್ಲವನ್ನ ಲಾಕರ್ನಲ್ಲಿಟ್ಟು ಅದು ಉಚಿತವಾಗಿದ್ದು ಅವರು ಕೊಟ್ಟಂಥ ಪ್ರಸಾದ, ಹಾಲಿನ ಬಟ್ಟಲು ಮತ್ತು ಪತ್ರಿ ಹೂಗಳನ್ನು ಕೈಯಲ್ಲಿ ಹಿಡಿದುಕೊಂಡು ನಾವು ಪಂಚಾಕ್ಷರಿ ಮಂತ್ರವನ್ನು ಪಠಿಸುತ್ತಾ ಸರದಿ ಸಾಲಿನಲ್ಲಿ ಸಾಗಿದೆವು. ಸನಾತನ ಧರ್ಮದಲ್ಲಿ ಜೀವನದ ಸಂಧ್ಯಾ ಸಮಯದಲ್ಲಿ ಕಾಶಿ ಯಾತ್ರೆ ಮಾಡಲೇಬೇಕು ಎಂದು ಹಿರಿಯರು ಹೇಳ್ತಾರೆ. ಇದು ಶೈವರ ಪವಿತ್ರ ನಗರ. ಈ ಯಾತ್ರೆಯಿಂದ ಪುನರ್ಜನ್ಮದ ಭಯವಿಲ್ಲ. ಭಾರತದ ಪವಿತ್ರ ಸ್ಥಳಗಳಲ್ಲಿ ಇದೂ ಒಂದು. ಅನೇಕ ಬಾರಿ ಇದು ಪರಕೀಯರ ದಾಳಿಗೆ ತುತ್ತಾದರೂ ಅಲ್ಲಿಯ ಪ್ರಧಾನ ಅರ್ಚಕರು ಇಲ್ಲಿಯ ಲಿಂಗವನ್ನು ಜ್ಞಾನವಾಪಿ ಬಾವಿಯಲ್ಲಿ ಕಾಪಾಡಿದ್ರಂತೆ. ಕ್ರಿಸ್ತ ಶಕ ಒಂದು ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಮರಾಠರ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಎಂಬುವರು ಇಲ್ಲಿ ವಿಶ್ವನಾಥನ ದೇವಾಲಯವನ್ನು ನಿರ್ಮಿಸಿ ಈಗಿರುವ ಲಿಂಗವನ್ನು ಪ್ರತಿಷ್ಠಾಪಿಸಿದ್ರಂತೆ. ಒಂದ್ಸಲ ಬ್ರಹ್ಮ ವಿಷ್ಣುವಿನಲ್ಲಿ ತಾವು ಯಾರು ಹೆಚ್ಚು ಯಾರು ಹೆಚ್ಚು ಎಂಬ ಜಗಳವನ್ನು ಕಾಯ್ದಾಗ ಶಿವ ಅವರಿಗೆ ಇಲ್ಲಿ ಇಲ್ಲಿರ್ತಕ್ಕಂಥ ಶಿವಲಿಂಗದ ತಳಭಾಗ ಮತ್ತು ತುದಿಭಾಗ ತಲುಪಲು ಹೇಳುವ ಪಂದ್ಯ ಇಟ್ಟನಂತೆ. ಅವರಿಬ್ಬರಿಗೂ ಲಿಂಗದ ತಳಭಾಗ ತುದಿಭಾಗ ತಲುಪಲು ಆಗಲೇ ಇಲ್ಲ ಅಂತ ಹೇಳ್ತಾರೆ. ಅಂದಿನಿಂದ ಲಿಂಗದ ತಳಭಾಗವನ್ನು ಬ್ರಹ್ಮಭಾಗ ಎಂದು ಕರೆಯುತ್ತಾರೆ. ಅದು ಅಷ್ಟಮುಖ ದಳದಲ್ಲಿದೆಯಂತೆ. ಇನ್ನು ಲಿಂಗದ ಮಧ್ಯಭಾಗ ವಿಷ್ಣು ಭಾಗವಾಗಿದ್ದು ಅದು ಚೌಕಾಕಾರ ಆಗಿದೆಯಂತೆ. ಇನ್ನು ಪೀಠದ ಮೇಲ್ಭಾಗ ಶಿವಭಾಗ ಇದ್ದು ಅದು ವೃತ್ತಾಕಾರವಾಗಿದೆಯಂತೆ. ಈ ಎಲ್ಲ ವಿಷಯಗಳು ನಮ್ಮ ಮನದಾಳದಲ್ಲಿ ಸುಳಿತಿರಬೇಕಾದ್ರೆ ನಾವು ದೇವಾಲಯದ ಪ್ರಾಂಗಣಕ್ಕೆ ಬಂದಿದ್ದೆವು. ಸುಮಾರು ಅರವತ್ತು ಸೆಂಟಿಮೀಟರ್ ಎತ್ತರ, ತೊಂಬತ್ತು ಸೆಂಟಿಮೀಟರ್ ಸುತ್ತಳತೆ ಇರುವ ಬೆಳ್ಳಿ ಪೀಠದ ಮೇಲೆ ಅಲಂಕರಿಸಿದಂಥ ಕಪ್ಪು ಕೃಷ್ಣಶಿಲೆಯ ಲಿಂಗ ಪೂಜೆಗೊಳ್ಳುತ್ತಿರುವ ಲಿಂಗವನ್ನು ನಾವು ಭಾವುಕರಾಗಿ ನೋಡಿ ನಮಸ್ಕರಿಸಿದಾಗ ನಮ್ಮ ಜನ್ಮ ಪಾವನಾಯಿತು ಅಂತ ಅನಿಸ್ತು. ಅದೇ ರೀತಿ ನಾವು ತಂದ ಹಾಲಿನ ಲೋಟವನ್ನು ಅರ್ಚಕರಿಗೆ ಮೂಲ ಅರ್ಚಕರ ಮೂಲಕ ಅಭಿಷೇಕ ಮಾಡಿಸಿ ಪತ್ರಿ ಹೂವು ಏರಿಸಿ ಪುನಃ ಪುನಃ ನಮಸ್ಕರಿಸಿ ಮುಂದೆ ಸಾಗಿದೆವು. ಹಿಂದೆಲ್ಲ ಲಿಂಗವನ್ನು ಸ್ಪರ್ಶಿಸುವ ಅವಕಾಶ ಇತ್ತಂತೆ, ಆದರೆ ಈ ಜನಗದ್ದಲದಲ್ಲಿ ಆ ಅವಕಾಶ ನಮಗೆ ಸಿಗಲಿಲ್ಲ.
ಕಪ್ಪು ಕೃಷ್ಣ ಶಿಲೆಯಿಂದ ನಿರ್ಮಿತ ಲಿಂಗ ಮನಸ್ಸಿನಲ್ಲಿ ಒಂದು ಕ್ಷಣ ಸಂಚಲನ ಮೂಡಿಸಿತು. ವಿಶ್ವನಾಥ, ನಿನ್ನ ದರ್ಶನ ಭಾಗ್ಯದಿಂದ ನಮಗೆ ಪುನರ್ಜನ್ಮ ಬೇಡ ಎಂದು ಬೇಡಿಕೊಂಡು ಜನ್ಮ ಜನ್ಮಾಂತರದ ಕರ್ಮಗಳು ನಾಶವಾಗಲಿ ಅಂತ ದೇವನಲ್ಲಿ ಕೇಳಿಕೊಂಡು ಕೆಲವು ನಿಮಿಷ ಪ್ರಾಂಗಣದಲ್ಲಿ ಕುಳಿತುಕೊಂಡು ಪಂಚಾಕ್ಷರಿ ಮಂತ್ರ ಪಠಿಸಿದೆವು. ನಂತರ ಶಿಖರಕ್ಕೆ ನಮಸ್ಕರಿಸಿ ಮತ್ತೆ ನಾವು ಗಂಗಾ ನದಿಯತ್ತ ಸಾಗಿದೆವು. ದಶಾಶ್ವಮೇಧ ಘಾಟಕ್ಕೆ ಬಂದು ಜಟಾಜೂಟದಿಂದ ಇಳಿದಂಥ ಗಂಗೆ ಉತ್ತರ ವಾಹಿನಿಯಾಗಿ ಇಲ್ಲಿ ಹರಿಯುತ್ತಿರುವುದರಿಂದ ಪಾವಿತ್ರ್ಯತೆ ಹೆಚ್ಚು ಎಂಬ ಮಾತನ್ನು ಕೇಳಿ ನಾವು ಗಂಗಾ ಜಲವನ್ನು ಸಂಗ್ರಹಿಸಿಕೊಂಡೆವು. ಏಕೆಂದರೆ ಗಂಗಾ ಯಾತ್ರೆ ಮಾಡಿದ ಮೇಲೆ ರಾಮೇಶ್ವರ ಯಾತ್ರೆಯನ್ನು ಮಾಡಬೇಕು. ಈ ಗಂಗಾ ಜಲವನ್ನು ತೆಗೆದುಕೊಂಡು ರಾಮೇಶ್ವರದ ಲಿಂಗದ ಮೇಲೆ ಅಭಿಷೇಕ ಮಾಡಿಸಿದರೆ ನಮ್ಮ ಪೂರ್ವ ಜನ್ಮದ ಎಲ್ಲ ಪಾಪಗಳು ನಾಶ ಆಗ್ತವೆ ಅಂತಕ್ಕಂಥದ್ದನ್ನು ತಿಳಿದಿದ್ದರಿಂದ ಗಂಗಾ ಜಲವನ್ನು ಸಂಗ್ರಹಿಸಿಕೊಂಡೆವು. ನಾವು ಬಂದ ದಿನ ದಿನ ಜನರ ಗದ್ದಲದ ನಿಮಿತ್ತ ಗಂಗಾ ಆರತಿ ಇರಲಿಲ್ಲ. ಆದರೆ ಅಲ್ಲಿಯ ಜನರಿಂದ ತಿಳಿದಂತೆ ಏಳು ಜನ ಅರ್ಚಕರಿಂದ ಹಾಗೂ ಘಂಟಾನಾದ, ಶಂಖಾನಾದ ಇವುಗಳಿಂದ ಕೂಡಿ ಮಾಡ್ತಕ್ಕಂಥ ಆರತಿಯ ವೈಭೋಗ ಕಣ್ಮನಗಳನ್ನು ತುಂಬಿಕೊಂಡು ಆ ದೃಶ್ಯಾವಳಿಗಳನ್ನು ಪುನಃ ಪುನಃ ನೆನಪಿಸಿಕೊಳ್ತಾ ನಾವು ವಸತಿ ಸಮುಚ್ಚಯಕ್ಕೆ ಬಂದೆವು. ಒಂದು ವೇಳೆ ವಯಸ್ಸಾದವರಿಗೆ ಆದ ಅಥವಾ ಆರ್ಥಿಕ ತೊಂದರೆಯಲ್ಲಿ ಇದ್ದವರಿಗೆ ಕಾಶಿ ಯಾತ್ರೆಯ ಮಾಡುವ ಅವಕಾಶ ಸಿಗದಿದ್ದರೆ ಈ ಕಲಿಯುಗದಲ್ಲಿ ಹರಿನಾಮ ಸ್ಮರಣೆಗೆ, ಶಿವನಾಮ ಸ್ಮರಣೆಗೆ ಅವಕಾಶ ಕಾಶಿ ಯಾತ್ರೆಯ ಫಲವನ್ನು ಕೊಡ್ತಾ ಇರುವುದರಿಂದ ಅದನ್ನು ನಾವು ಮಾಡಬಹುದು. ಆದರೆ ಈ ವಿಡಿಯೋವನ್ನು ಆಲಿಸಿದಂಥ ನಿಮಗೂ ಕಾಶಿ ಯಾತ್ರೆಯ ಫಲ ದೊರಕಲಿ ಅಂತ ನಾನು ಆ ಕರುಣಾಳುವಿನಲ್ಲಿ ಮತ್ತೊಮ್ಮೆ ಬೇಡಿಕೊಳ್ಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.